ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಿಫ್ಟಿ ನೋಡಿ ನಮಗೆ ಈ ಲೆವೆಲ್ ಹತ್ರ ಒಂದು ಸಪೋರ್ಟ್ ತಗೊಂಡು ಟ್ರೇಡ್ ಮಾಡ್ತಾ ಇದೆ. ಸ್ವಲ್ಪ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿದೆ ಇವತ್ತು. ಓಕೆ, ಬಟ್ ನಮ್ಮ ವೇವ್ ಅನಾಲಿಸಿಸ್ ಏನ್ ಹೇಳುತ್ತೆ, ನಮಗೆ ಒಂದು ಎ ಆಗಿ ನಿನ್ನೆ ಹೇಳಿದ್ನಲ್ವಾ ಸೇಮ್ ಬಿ ಆಗಿ ಸಿ ಆಗಬೇಕು ಅಂತ ಹೇಳ್ತಾ ಇದೆ. ನಿನ್ನೆ ಏನ್ ಲೆವೆಲ್ ಇತ್ತಲ್ವಾ ಅಲ್ಲೇ ನಮಗೆ ಟ್ರೇಡ್ ಮಾಡ್ತಾ ಇದೆ. ಸೊ ಈ ಬಿ ಇನ್ನೊಂದು ಸ್ವಲ್ಪ ಹೊತ್ತು ಕೂಡ ಕಂಟಿನ್ಯೂ ಆಗ್ಬೋದು. ಸೊ ಮೇಲೆ ಹೋಯ್ತು ಅಂದ್ರೆ ನಮ್ಮ ಈ ಲೆವೆಲ್ಸ್ ಗಳಿರ್ತವೆ, ಅದನ್ನ ನೋಡ್ಕೊಂಡು ಟ್ರೇಡ್ ಮಾಡೋದು. ಓಕೆ, ಸೊ ಇನ್ನ ಸ್ವಲ್ಪ ಕಂಟಿನ್ಯೂ ಆಗಿ ಈ ಲೆವೆಲ್ ಬಂದು ಮತ್ತೆ ಹಿಂಗೆ ಕೆಳಗಡೆ ಕೂಡ ಬರ್ಬೋದು. ಓಕೆ, ಬಟ್ ಓವರ್ ಆಲ್ ಆಗಿ ನಮಗೆ ಡೌನ್ ಅಂತಾನೆ ಹೇಳ್ತಾ ಇದೆ ವೇವ್ ಅನಾಲಿಸಿಸ್ ಕೂಡ. ಓಕೆ, ಅಂದ್ರೆ ನಂದೊಂದು ಶಾರ್ಟ್ ಟೈಮ್ ಪೀರಿಯಡ್ ಅಲ್ಲಿ ನಮ್ಮ ಎಸ್ ಆರ್ ಲೆವೆಲ್ ಇಟ್ಕೊಂಡು ನಾವು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ ಈ ಲೆವೆಲ್ಸ್ ಏನಿದೆಯಲ್ಲ ನಮ್ಗೆ ಇದು ತುಂಬಾ ಇಂಪಾರ್ಟೆಂಟ್ ಲೆವೆಲ್ ಆಗಿರುತ್ತೆ. ಯಾಕೆ ಅಂದ್ರೆ ನಮ್ಮ ವೀಕ್ಲಿ ಎಸ್ ಆರ್ ಲೆವೆಲ್ ನಿನ್ನೆ ರಿವರ್ಸಲ್ ತಗೊಂಡಿದ್ಯಲ್ವಾ ಅದೇ ಲೆವೆಲ್ ಇದು. ನಿನ್ನೆ ನಾನು ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಇದನ್ನ ತೋರಿಸಿದ್ದೆ. ಓಕೆ, ಸೊ ಯಾರು ನೋಡಿಲ್ಲ ಅದನ್ನ ಒಂದ್ಸಾರಿ ನೋಡ್ಕೊಳ್ಳಿ ನೀವು. ಸೊ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬೈ ಚಾನ್ಸ್ ಏನಾದ್ರೂ ಈ ಲೆವೆಲ್ ನ ನಮಗೆ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋ ಸ್ಟಾರ್ಟ್ ಆದ್ರೆ ಇಲ್ಲಿವರೆಗೂ ಬರುವಂತ ಚಾನ್ಸಸ್ ಇದೆ. ಸೊ ಇಲ್ಲಿಗೆ ಬಂದ ಮೇಲೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಬೇಕು. ಮತ್ತೆ ಅಗೇನ್ ಒಂದು ರಿವರ್ಸಲ್ ಕೊಡ್ತು ಅಂದ್ರೆ ಅಗೇನ್ ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಓಕೆ, ಸೊ ಈ ತರ ಲೆವೆಲ್ಸ್ ಟು ಲೆವೆಲ್ಸ್ ನಾವು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಬೈ ಚಾನ್ಸ್ ಏನಾದ್ರು ನನಗೆ ಡೌನ್ ಸೈಡ್ ಈ ಲೆವೆಲ್ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ. ಯಾವ ಲೆವೆಲ್? ಈ ಲೆವೆಲ್. ಓಕೆ, ಸೊ ಇಲ್ಲಿ ಹೋಲ್ಡ್ ಮಾಡಿ ಈ ಲೆವೆಲ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಮತ್ತೆ ನಮಗೆ ಸಿ ಕಂಟಿನ್ಯೂ ಆಗುತ್ತೆ. ನಾನು ಹೇಳದ್ನಲ್ವಾ ಎ ಈಕ್ವಲ್ ಟು ಸಿ ಆಗಬೇಕು ಅಂತ, ಸೊ ಅದು ಆಗುತ್ತೆ ಇಲ್ಲಿಂದ. ಅವಾಗ ನಾವು ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್ ಇಟ್ಕೊಂಡು ನಾವು ಟ್ರೇಡ್ ಮಾಡಬಹುದು. ಓಕೆ, ಅಗೇನ್ ಮತ್ತೆ ಹೇಳ್ತೀನಿ, ಪ್ರತಿ ಲೆವೆಲ್ಸ್ ಹತ್ರ ಬಂದಾಗ್ಲೂ ನಾವು ಸಡನ್ ಆಗಿ ಎಂಟ್ರಿ ತಗೊಳ್ಳೋದಲ್ಲ, ಬ್ರೇಕ್ಔಟ್ ಆದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ಗೆ ತಗೋಬೇಕು. ಅದೇ ತರ ಒಂದ್ಸಾರಿ ನಮಗೆ ಈ ಲೆವೆಲ್ ಅಲ್ಲಿ ಎಂಟ್ರಿ ಸಿಕ್ತು ಅಂದ್ರೆ ಸಿಕ್ಸ್ಟಿ ಪಾಯಿಂಟ್ ನಮಗೆ ಟಾರ್ಗೆಟ್. ಓಕೆ, ಥರ್ಟಿ ಪಾಯಿಂಟ್ಸ್ ನಮಗೆ ಸ್ಟಾಪ್ ಲಾಸ್ ಸ್ಪಾಟ್ ಅಲ್ಲಿ ನಾನು ಹೇಳ್ತಾ ಇರೋದು. ಓಕೆ, ಸ್ಪಾಟ್ ಅಲ್ಲಿ ಇಷ್ಟಿಟ್ರೆ ನಿಮಗೆ ತರ್ಟಿ ರುಪೀಸ್ ಆಪ್ಷನಲ್ ಬರುತ್ತೆ ಅಟ್ the ಮನಿಯಲ್ಲಾದ್ರೆ. ಹಾಗೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ರುಪೀಸ್ ನಮಗೆ ಸ್ಟಾಪ್ ಲಾಸ್ ಇರುತ್ತೆ. ಜೊತೆಲಿ ನಾನು ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ, ಇವತ್ತು ನಮಗೆ ಎಕ್ಸ್ಪೈರಿ ಡೇ ಇರೋದು, ಹಾಗೆ ಇವತ್ತು ಆರ್ ಬಿ ಐ ಮೀಟಿಂಗ್ ಕೂಡ ಇದೆ. ಸೊ ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಆಪ್ಷನ್ ಬೈ ಮಾಡಬೇಕು ಅಂದ್ರೂ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿನೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್, ನೀವೇನಾದ್ರೂ ಬಿಗಿನರ್ಸ್ ಆಗಿದ್ದೀರಾ ಅಂತ ಅಂದ್ರೆ ದಯವಿಟ್ಟು ಇವತ್ತು ಆಪ್ಷನ್ ಮಾಡಕ್ ಹೋಗಬೇಡಿ. ನಿಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಇದೆ ಅಂದ್ರೆ ಮಾತ್ರ ಮಾಡಿ. ಜೊತೆಲಿ ಹೆಡ್ಜಿಂಗ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ಇವತ್ತು ತುಂಬಾ ಸೇಫ್. ಸೊ ಅದು ತುಂಬಾ ಒಳ್ಳೇದು ಹೆಡ್ಜಿಂಗ್ ಮಾಡ್ಕೊಂಡ್ರೆ. ಓಕೆ, ಸೊ ಇದಿಷ್ಟು ಡೌನ್ ಸೈಡ್ ಆಯ್ತು. ಹಾಗೆ ನಾವು ಕಾಲ್ ಸೈಡ್ ಯಾವ ತರ ಹೋಗ್ಬೋದು ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ಇಲ್ಲಿಂದ ಹೀಗೆ ಬಂತಲ್ವಾ, ಹೀಗೆ ಮೇಲೆ ಹೋಯ್ತು ಅಂತ ಅಂದ್ರೆ ಇದನ್ನ ಬ್ರೇಕ್ ಔಟ್ ಮಾಡಿದ್ರೆ ನಾವು ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಡಬಹುದು. ಅಗೈನ್ ನಮಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಬೇಕು. ಏನಾದ್ರೂ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಸೇಮ್ ನಾನು ಆಗ್ಲೇ ಹೇಳಿದ್ನಲ್ವಾ ಕಾಲ್ ಸೈಡ್ ಹೆಂಗೆ ಅಂತ, ಅದೇ ತರ ಡೌನ್ ಸೈಡ್ ಲೆವೆಲ್ಸ್ ನ ಟಾರ್ಗೆಟ್ ಇಟ್ಕೊಂಡು ಹೋಗೋದು. ಬೈ ಚಾನ್ಸ್ ನಮಗೆ ಈ ಲೆವೆಲ್ ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಇಲ್ಲಿಗೆ ಬಂದಿದ್ದು ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್ ಆಗಿರುತ್ತೆ. ಓಕೆ, ಸೊ ಪ್ರತಿಯೊಂದು ಲೆವೆಲ್ಸ್ ಟು ಲೆವೆಲ್ಸ್ ನಾವು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬೇಕು. ತುಂಬಾ ಸಿಂಪಲ್, ನಾನು ಹೇಳೋದು ಎವ್ರಿ ಡೇ ಇದನ್ನೇ ಬಂದು ಹೇಳ್ತೀನಿ. ಲೆವೆಲ್ಸ್ ಮಾತ್ರ ಚೇಂಜ್ ಆಗಿರುತ್ತೆ ನಮಗೆ, ಹಾಗೆ ನಾವು ನೋಡುವಂತ ಮಾರ್ಕೆಟ್ ಚಾರ್ಟ್ ವಿಧಾನ ಮಾತ್ರ ಚೇಂಜ್ ಆಗಿರುತ್ತೆ, ನಮ್ಮ ವೇವ್ ಚೇಂಜ್ ಆಗಿರ್ಬೋದು ಈ ತರ ಅಷ್ಟೇ. ಬಟ್ ನಾನು ಹೇಳೋದು ಹಾಗೆ ನಾವು ಫಾಲೋ ಮಾಡೋದು ಸೇಮ್ ರೂಲ್ಗಳು, ಎವ್ರಿ ಡೇ ಏನು ಹೇಳ್ತೀನಿ ಅದನ್ನೇ. ಸೊ ಈಗ ನಾವು ಬ್ಯಾಂಕ್ ನಿಫ್ಟಿ ಕಡೆ ಹೋಗುವ. ಓಕೆ, ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಯಾವ ತರ ಟ್ರೇಡ್ ಪ್ಲಾನ್ ಮಾಡ್ಬೋದು ಅಂತ ನೋಡುವ. ಇವಾಗ ಬ್ಯಾಂಕ್ ನಿಫ್ಟಿಲಿ ಇದೀವಿ. ಬ್ಯಾಂಕ್ ನಿಫ್ಟಿಲಿ ನಾನು ಒಂದು ಅಪ್ ಸೈಡ್ ಇವತ್ತು ನಮಗೊಂದು ಚಾನ್ಸ್ ಕೊಡ್ಬೋದು ಅಂತ ನಾನು ವೇಟ್ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಆರ್ ಬಿ ಐಲಿ ಯಾವ ತರ ನ್ಯೂಸ್ ಬರುತ್ತೆ ಅಂತ. ಸೊ ಒಂದು ಕಾಲ್ ಸೈಡ್ ಹೋಗ್ಬೋದು ಅಂತ. ಯಾಕೆಂದ್ರೆ ನನಗೆ ಎ ಬಿ ಸಿ ಆಲ್ಮೋಸ್ಟ್ ನನಗೆ zero point seven eight six ಈ ಲೆವೆಲ್ ಅಲ್ಲಿ ಇದೆ. ಜೊತೆಲಿ ನನಗೆ ಇಲ್ಲೇ ಕೆಳಗಡೆ ನನ್ನ ವೀಕ್ಲಿ ಎಸ್ ಆರ್ ಲೆವೆಲ್ ಕೂಡ ಇದೆ, ಅಂದ್ರೆ ನನ್ನ ಇದೇ ಝೋನ್ ಅಂದ್ರೆ ಗ್ರೀನ್ ಝೋನ್. ಓಕೆ, ಇಲ್ಲೇ ಕೆಳಗಡೆ ಇದೆ. ಸೊ ಅದಕ್ಕೋಸ್ಕರ ನನಗೆ ಇವತ್ತೊಂದು ಒಳ್ಳೆ ಟ್ರೇಡ್ ಸಿಗ್ಬೋದು ಅಂತ ಅನ್ಕೊಂತೀನಿ ಕಾಲ್ ಸೈಡ್. ಹಂಗಂತ ಯಾರು ಕಾಲ್ ಸೈಡ್ ಹೋಗಿ ಕೂತ್ಕೋಬೇಡಿ. ಓಕೆ, ಸೊ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡು ಆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾವು ಟ್ರೇಡ್ ಮಾಡಬೇಕಾಗುತ್ತೆ. ಸೊ ಇವಾಗ ನೋಡಿ ನಮಗೆ ಈ ಲೆವೆಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಡೌನ್ ಸೈಡ್ ಅಲ್ಲಿ. ಸೊ ಇಲ್ಲಿ ಸ್ವಲ್ಪ ಮೇಲೆನೆ ಒಂದು ಏನು ಸಪೋರ್ಟ್ ತಗೊಂಡು ಮೇಲೆ ಟ್ರೇಡ್ ಮಾಡ್ತಾ ಇದೆ. ಸೊ ಈಗ ನಾವು ಕಾಲ್ ಸೈಡ್ ಯಾವ ತರ ಹೋಗ್ಬೋದು ಅಂದ್ರೆ ಈ ಲೆವೆಲ್ ಏನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲ್ಗಡೆ ಹೋಗಿ ಸ್ಟಾರ್ಟ್ ಮಾಡ್ತು ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಡ್ಬೋದು. ಅಗೇನ್ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಹೇಳೋದು ಹಂಡ್ರೆಡ್ ಇಂದ ಒನ್ ಫಿಫ್ಟಿ ಪಾಯಿಂಟ್ ಅಷ್ಟೇ ನಮಗೆ ಸ್ಪಾಟ್ ಅಲ್ಲಿ. ಓಕೆ, ಸೊ ಇಷ್ಟು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬೇಕು. ಸೊ ಇದ್ರ ಮೇಲೆ ಹೋಗ್ತಿದೆ ಅಂದ್ರೆ ಸ್ಟಾಪ್ ಲಾಸ್ ನ ಟ್ರಯಲ್ ಮಾಡ್ಕೊಂಡು ಹೋಗ್ಬೇಕು. ಓಕೆನಾ? ಹಾಗೆ ನೋಡಿ ಇಲ್ಲಿಗೆ ಬಂದಿದ್ದು ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್. ಈ ಲೆವೆಲ್ ನ ಬ್ರೇಕ್ಔಟ್ ಆದ್ಮೇಲೆ ಓಕೆ, ಪ್ರತಿ ಲೆವೆಲ್ಸ್ ಅಲ್ಲೂ ಬ್ರೇಕ್ಔಟ್ ಆದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿನೇ ಕನ್ಫರ್ಮೇಶನ್ ಸಿಕ್ಕಿದ ಮೇಲೆ ನಾವು ಎಂಟ್ರಿ ತಗೋಬೇಕು. ಸೊ ಇಲ್ಲಿ ನಮಗೆ ಈ ಲೆವೆಲ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಡೌನ್ ಸೈಡ್ ಗೆ. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಅಗೇನ್ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರಕ್ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಸೊ ನಾನು ಆಗ್ಲೇ ಹೇಳಿದೆ ಈ ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೇ ಒಂದು ರೇಂಜ್ ಅಲ್ಲೇ ನಮ್ಗೆ ಇವತ್ತು ಏನು ನಮ್ಮ ವೀಕ್ಲಿ ಝೋನ್ ಇರೋದು. ಸೊ ಅದನ್ನ ನಾನು ಸಾಯಂಕಾಲ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿಗೆ ಬಂದಿದ್ದು ಏನಾದ್ರೂ ಹೋಲ್ಡ್ ಮಾಡಿ ಅಗೇನ್ ಮತ್ತೆ ಮೇಲೆ ಹೋಗುವಂತ ಚಾನ್ಸಸ್ ಕೂಡ ಇದೆ. ಅವಾಗ ಇದೆಲ್ಲ ಲೆವೆಲ್ಸ್ ಗಳನ್ನು ಮೇಲೆ ಏನು ತೋರಿಸಿದಲ್ವಾ ಅದನ್ನೆಲ್ಲ ನಾವು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಅದೇ ತರ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂತಂದ್ರೆ ಇಲ್ಲಿ ಕೆಳಗಡೆ ಬಂದಿದ್ದು ಓಕೆ, ಮೇಲೆ ಹೋಗಿಲ್ಲ, ರಿವರ್ಸಲ್ ತಗೊಂಡಿಲ್ಲ, ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್. ಸೊ ನಮ್ಮ ಒಂದು ಟ್ರೇಡಿಂಗ್ ಸ್ಪೆಷಾಲಿಟಿ ಏನು ಅಂತಂದ್ರೆ ನಮಗೆ ಯಾವುದೇ ಕಡೆ ಹೋಗ್ಲಿ ಮಾರ್ಕೆಟ್ ನೋ ಪ್ರಾಬ್ಲಮ್. ಸೊ ನಾವು ಎಲ್ಲಾ ಕಡೆ ಟ್ರೇಡ್ ಮಾಡಕ್ ರೆಡಿ ಇರ್ತೀವಿ, ಯಾಕೆಂದ್ರೆ ನಮ್ಮ ಹತ್ರ ಈ ಲೆವೆಲ್ಸ್ ಗಳು ರೆಡಿ ಇರ್ತವೆ. ಓಕೆ, ಹಾಗೆ ನಾನು ಮತ್ತೆ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ, ಆರ್ ಬಿ ಐ ಮೀಟಿಂಗ್ ಇದೆ. ಸೊ ಯಾವ ತರ ಬೇಕಾದ್ರೂ ಮಾರ್ಕೆಟ್ ಮೂವ್ಮೆಂಟ್ ಕೊಡಬಹುದು. ಹೊಸಬ್ರು ಯಾರಾದ್ರೂ ಇದ್ರೆ ದಯವಿಟ್ಟು ನೀವು ಇವತ್ತು ವಾಚ್ ಮಾಡ್ತಾ ಕೂತ್ಕೊಳ್ಳಿ, ಲೆವೆಲ್ಸ್ ಆಗಲಿ ಅಥವಾ ವೇವ್ ಆಗಲಿ ಯಾವ್ದಾದ್ರು ವಾಚ್ ಮಾಡ್ತಾ ಕೂತ್ಕೊಳ್ಳಿ. ಸೊ ಟ್ರೇಡ್ ಮಾಡಕ್ಕೆ ಹೋಗಬೇಡಿ, ನೀವು ಸಡನ್ ಆಗಿ ಕನ್ಫ್ಯೂಸ್ ಆಗ್ಬಿಡ್ತೀರಾ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಸಡನ್ ಒಂದು ಮೂವ್ಮೆಂಟ್ ಕೊಡ್ತು ಅಂದ್ರೆ. ಸೊ ನಾನು ಇದನ್ನೆಲ್ಲ ಅನುಭವಿಸಿದ್ದೀನಿ. ನಾವು ಹೊಸಬರಾಗಿದ್ರೆ ನಮಗೆ ಸ್ಟಾಪ್ ಲಾಸ್ ತಗೊಳ್ಳೋಕ್ಕೂ ಮನ್ಸು ಬರಲ್ಲ ಆ ಒಂದು ಸಿಚುವೇಶನ್ ಅಲ್ಲಿ. ಓಕೆ, ಸೊ ಅದಕ್ಕೋಸ್ಕರ ಹುಷಾರಾಗಿ ಟ್ರೇಡ್ ಮಾಡಿ, ಹಾಗೆ ಹೆಡ್ಜ್ ಮಾಡ್ಕೊಂಡು ಟ್ರೇಡ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಯಲ್ಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.